ಗಗನಸಖಿ ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಸಿಂಗ್ಸಾನ್ ಅಂತ ಹೇಳಿ ಅವರ ಹೆಸರು. ವರ್ಷಗಳ ಹಿಂದೆ ತಮ್ಮ ತಂದೆಯನ್ನ ಕಳ್ಕೊಂಡಿದ್ರು ಲಮುತೆಮ್ ಸಿಂಗ್ಸಾನ್. ಮೂರು ಮಕ್ಕಳನ್ನ ತಾಯಿಯೇ ಕಷ್ಟಪಟ್ಟು ಬೆಳೆಸಿ ಓದಿಸಿದ್ರು. ಬಾಡಿಗೆ ಮನೆಯಲ್ಲಿ ವಾಸ ಇತ್ತು ಕುಟುಂಬ. ಮಗಳಿಂದಲೇ ಈ ಕುಟುಂಬದ ಜೀವನ ನಡೀತಾ ಇತ್ತು. ಆದ್ರೆ ಈ ದುರಂತದಲ್ಲಿ ಲಮುತಿನ್ ಸಿಂಗ್ ಸಾನ್ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಆಕೆ ಹಾಕಿದ್ದಂತಹ ಆ ಸ್ಟೇಟಸ್ ನ ನೋಡ್ಬೇಕು ನೀವು. ವಿಮಾನ ಟೇಕ್ ಆಫ್ ಆಗುವುದಕ್ಕೂ ಕೆಲವೇ ಕ್ಷಣಗಳ ಮೊದಲು ಲಮುಥಿಮ್ ಸಿಂಗ್ ಸಾನ್ ಹಾಕಿದ್ದಂತಹ ಸ್ಟೇಟಸ್, ಆ "Change is gonna come" ಅಂತ ಹಾಕಿದ್ರು. ಅಂದ್ರೆ ಒಂದು ಬದಲಾವಣೆ ಬರಲಿದೆ ಅಂತ ಹೇಳಿ. ಆದ್ರೆ ಆ ಬದಲಾವಣೆ ಇಷ್ಟು ಭೀಕರವಾಗಿರುತ್ತೆ, ಇಂಥದ್ದೊಂದು ಮಹಾ ದುರಂತದ ಬದಲಾವಣೆಯದು ಅನ್ನೋದನ್ನ ಬಹುಶಃ ಸಿಂಗ್ಸಾನ್ ಕೂಡ ಕಲ್ಪನೆ ಮಾಡಿರ್ಲಿಕ್ಕಿಲ್ಲ. ಯಾವುದೋ ಒಂದು ಕನ್ಸನ್ನ ಇಟ್ಕೊಂಡು, ಯಾವುದೋ ಒಂದು ವಿಚಾರವನ್ನ ಮನಸ್ಸಲ್ಲಿ ಇಟ್ಕೊಂಡು ಆಕೆ ಹಾಕಿದಂತಹ ಆ ವಾಟ್ಸಪ್ ಸ್ಟೇಟಸ್ ಈಗ ನಡೆದಿರುವಂತಹ ದುರಂತಕ್ಕೆ ಎಲ್ಲೋ ಒಂದ್ ಕಡೆ ಲಿಂಕ್ ಆಗ್ತಾ ಇದೆ. ಸಿಂಗ್ಸಾನ್ ಕೂಡ ಮಣಿಪುರದವರು. ಅವರ ಕುಟುಂಬ ಈಗ ಗಲಾಟೆಗಳಾಗ್ತಾ ಇದೆಯಲ್ಲ ಸ್ಥಳ, ಆ ಜಾಗದಲ್ಲಿ ಅವ್ರ ಮನೆ ಇತ್ತಂತೆ. ಹಾಗಾಗಿ ರೀಸೆಂಟ್ ಆಗಿ ಆ ಮನೆಯನ್ನ ಕೂಡ ಶಿಫ್ಟ್ ಮಾಡಿ ಬೇರೆ ಯಾವುದೋ ಬಾಡಿಗೆ ಮನೆಗೆ ಬಂದು ಜೀವನ ಮಾಡ್ತಾ ಇದ್ರು. ಮೂರು ಜನ ಮಕ್ಕಳು, ತಂದೆ ಇಲ್ಲ, ತಾಯಿಯೇ ಕಷ್ಟಪಟ್ಟು ಮಕ್ಕಳನ್ನ ಓದಿಸಿದ್ದಾರೆ, ಬೆಳೆಸಿದ್ದಾರೆ. ಮಗಳು ಸೆಟಲ್ ಆಗಿ ಕುಟುಂಬಕ್ಕೆ ಆಧಾರ ಆಗ್ತಿದ್ದಾಳೆ ಅನ್ನುವಂತಹ ಟೈಮ್ನಲ್ಲಿ ಲಮುಥಿಮ್ ಸಿಂಗ್ಸಾನ್ರನ್ನ ಆ ಕುಟುಂಬ ಕಳ್ಕೊಂಡ್ಬಿಟ್ಟಿದೆ. ಲಮುತಿಮ್ ಸಿಂಗ್ಸಾನ್ ಅವರ ಫೋಟೋನ ಗಮನಿಸ್ತಾ ಇದ್ದೀರಿ. ಜೊತೆಗೆ ಟೇಕ್ ಆಫ್ ಮೊದಲು ಆಕೆ ಹಾಕಿದ್ದಂತಹ ಆಕೆಯ ವಾಟ್ಸಪ್ ಸ್ಟೇಟಸ್ ನ ನೋಡ್ತಾ ಇದ್ದೀರಿ. ಮತ್ತೋರ್ವ ಏರ್ ಹೋಸ್ಟೆಸ್, ಆಕೆಯ ಕಥೆಯನ್ನ ಕೂಡ ನೋಡ್ತಾ ಹೋಗೋಣ. ಗುರುವಾರ ಲಂಡನ್ ತಲುಪಿ ಫೋನ್ ಮಾಡ್ತೀನಿ ಅಂತ ಹೇಳಿದ್ರು ಈ ಗಗನಸಖಿ. ಆದ್ರೆ ಬಾರದ ಲೋಕಕ್ಕೆ ಪ್ರಯಾಣ ಮಾಡಿಬಿಟ್ಟಿದ್ದಾರೆ ಮೈಥಿಲಿ ಪಾಟೀಲ್. ಮಹಾರಾಷ್ಟ್ರ ರಾಯಗಢ ಜಿಲ್ಲೆಯ ಪನ್ವೇಲ್ ಮೂಲದ ಏರ್ ಇಂಡಿಯಾ ಗಗನಸಖಿ ಮೈಥಿಲಿ ಪಾಟೀಲ್, ಕೇವಲ 24 ವರ್ಷ ವಯಸ್ಸು, ದುರಂತ ಅಂತ್ಯವನ್ನ ಕಂಡಿದ್ದಾರೆ ನಿನ್ನೆ ನಡೆದಂತಹ ವಿಮಾನ ಅಪಘಾತದಲ್ಲಿ. ನಿನ್ನೆ ಬೆಳಗ್ಗೆ 11:30ರ ಸುಮಾರು ಮೈಥಿಲಿ ತನ್ನ ತಂದೆ ಜೊತೆ ಕೊನೆಯದಾಗಿ ಫೋನ್ನಲ್ಲಿ ಮಾತನಾಡಿದ್ರು. ಅಪ್ಪ, ಲಂಡನ್ ರೀಚ್ ಆದ ತಕ್ಷಣ ಕಾಲ್ ಮಾಡ್ತೀನಿ ಅಂತ ಹೇಳಿದ್ರು ಮೈಥಿಲಿ ಪಾಟೀಲ್. ಆದ್ರೆ ಅದೇ ಕೊನೆಯ ಸಂಭಾಷಣೆಯಾಗಿರುತ್ತೆ ತನ್ನ ಮಗಳ ಜೊತೆಗೆ ಅನ್ನುವಂಥ ಕಲ್ಪನೆ ಆ ತಂದೆಗಿರ್ಲಿಲ್ಲ. ತನ್ನ ತಂದೆ ಜೊತೆ ನಾನು ಮಾತನಾಡ್ತಾ ಇರುವುದೇ ಜೀವನದಲ್ಲಿ ಕೊನೆ ಬಾರಿ ಅನ್ನುವಂಥ ಕಲ್ಪನೆ ಬಹುಶಃ ಮೈಥಿಲಿ ಪಾಟೀಲ್ಗೂ ಇರ್ಲಿಲ್ಲ. ಆದ್ರೆ ನಡೆದಂತಹ ಮಹಾ ದುರಂತ ಮೈಥಿಲಿ ಪಾಟೀಲ್ ಜೀವವನ್ನ ಕೂಡ ಕಸಿದುಕೊಂಡ್ಬಿಟ್ಟಿದೆ.